ನಮ್ಮ ಮನೆಯವ್ರಿಗೆ ಕಾಯಿಪಲ್ಯ ತೊಗೊಂಬ ಅಂತಂದಿದ್ದೆ, ಏನೇನು ತೊಗೊಂಬಂದಾರ ನೋಡ್ಬೇಕು. ಹೋಗ್ಬೇಕಲ್ರಿ. ಆಲೂಗಡ್ಡೆ ಪಲ್ಯ ನಾನು ಭಾಳ ತಿನ್ನಂಗಿಲ್ಲ. ಆಲೂಗಡ್ಡೆ ಮನೆ ಅದಾವ, ಆಲೂಗಡ್ಡೆ ಹೇಳಿರ್ಕಿಲ್ಲ, ಆದರೂ ಆಲೂಗಡ್ಡೆ ತಂದಾರ. ವಟಾಣಿ ವಟಾಣಿ ಸೀಸನ್ ಅಲ್ರಿ, ಹಂಗಾಗಿ ವಟಾಣಿ ತೊಗೊಂಬಂದಾರ. ಎಳಿ ಅದಾವ, ಮಸ್ತ್ ಅದಾವ. ತಿನ್ನೋದ ಮಾಡ್ತಿಲ್ಲ ರುಕ್ಮಿಣಿ, ತೆಗೆದಿಡೋದು ಬಿಟ್ಕೊಟ್ಟಂತೀರಿ. ನೀವು ಇಷ್ಟು ತೊಳ್ಕೊಬೇಕಾ, ತೊಳೆದು ಆರ್ದಿಂದ ಫ್ರಿಜ್ನಾಗ ಇಡೋಣ. ಅರ್ಧ ಕೆಜಿ ತಂದಾರ ಅಂತ ಅನಿಸ್ತೈತಿ, ಜಾಸ್ತಿ ಇದಾವ ಎಲ್ಲ, ಅರ್ಧ ಕೆಜಿ ಇರ್ಬೋದೇನು. ಮೊನ್ನೆ ನಾನು ನಿಂಬೆಕಾಯಿ ಉಪ್ಪಿನಕಾಯಿ ಹಾಕಿದ್ನಲ್ಲ, ನಿಮ್ಮ ತೋಟದಾಗಿನ ಅಂತ ಕೇಳಿದ್ರಿ. ನಮ್ಮ ಹೊಲ್ದಾಗ ಅದೊಂದು ಗಿಡ ಇಲ್ಲ ನೋಡ್ರಿ, ಮನೆ ಹಿಂದ ಇತ್ತ ನಿಂಬೆ ಗಿಡ, ಅದಷ್ಟೊತ್ತಿಗೆ ಕಾಯಿ ಹಾಕಿತ್ತ. ಅದ ಅಂದ್ರ ಈಗ ಏನು ಹೇಳಿ, ಮುಳ್ಳಿನ ಗಿಡಗಳ ನೆರಳ ಮನಿ ಮ್ಯಾಗ ಬೀಳ್ಬಾರ್ದಂತ. ಅದ್ರ ಗುಲಾಬಿ ಗಿಡ ಹಚ್ಚಿರ್ತೇಲ್ಲ, ಮತ್ತು ಅದು ಬೀಳೋದ, ಇದು ದೊಡ್ಡದಾಕೈತಲ್ಲ. ಹಂಗಾಗಿ ಅಪ್ಪ ಹೇಳಿದ್ರ ಹಿಂಗೆ ಜಗಳ ಜಾಸ್ತಿ, ಮನ್ಯಾಗ ನೆಮ್ಮದಿ ಇರಂಗಿಲ್ಲ ಅಂತ ಹೇಳಿದ್ರ. ಅದಕ್ಕೋಸ್ಕರ ಅದನ್ನ ತೆಗೆದ್ಬಿಟ್ಟಿವಿ ನಾವು. ಇವಾಗ ಮತ್ತೆ ಹಂಗ ಮನೆ ಹಿಂದನ್ನ ಈ ಸಿಂಕ್ನ್ಯಾಗ ಬೀಜತಿ ಹೋಗಿರ್ತಲ್ಲ, ಹೋಗ್ಬಿಟ್ಟಿದ್ದು. 5 ನಿಂಬೆ ಹಣ್ಣು ತೊಗೊಂಬಂದಾರ. ಈಗ ಸದ್ಯಕ್ಕೆ ಹಂಗ ಇಡ್ತಾನೆ. ಮೆಣಸಿನ್ಕಾಯಿ ಎಷ್ಟು ದಿನ ಅಲ್ಲಿ ಹಚ್ಕೊಂಡ್ ನಮ್ಮ ದೇವೇರ ಇದ್ರಾಗ ಹಾಕಿದ್ದು, ಸೌತಿಕಾಯಿ ತೊಗೊಂಬಂದಾರ. ಇಷ್ಟ ನೋಡ್ರಿ, ಗಜ್ರಿ ತಂದಿಲ್ಲ, ಇದು ಗಜ್ರಿ ಅಂತೀನಿ ನೋಡ್ರಿ. ಹೀರೆಕಾಯಿ ಐತಿ ಬೇಕಾಗಿದ್ದು, ಹೀರೆಕಾಯಿ ತಂದಿಲ್ಲ. ಎಷ್ಟು ಮೆಣಸಿನ್ಕಾಯಿ ಎಲ್ಲಿ ಇಡ್ಲಿ? ಈಗ ಸದ್ಯಕ್ಕೆ ತೊಳ್ಯಕ್ಕೆ ಟೈಮ್ ಇಲ್ಲ, ರಾತ್ರಿ ಎಲ್ಲ ತೊಳಿತೇನಿಲ್ಲ ಅಂದ್ರೆ ನಾಳೆ ಮುಂಜಾನೆ ಹಂಗಾರ. ನಮ್ಮ ಮನೆಯವರು ಚಿಕನ್ ತೊಗೊಂಬಂದಾರ, ಅವ್ರಿಗೆ ನಾನ್ ವೆಜ್ ಅಡುಗೆ ಮಾಡ್ಬೇಕು. ಏನೇನಂತಂದ್ರೆ ಚಿಕನ್ ಸುಕ್ಕ, ಚಿಕನ್ ಸಾರು, ಚಿಕನ್ ಡ್ರೈ, ತಂದೂರಿ. ಮನೆ ತಂದೂರಿ ಮಾಡಿದ್ನಿಲ್ಲ, ತಂದೂರಿ ಇಷ್ಟ ಆಗ್ಬಿಟ್ಟಾಯ್ತು ಅವ್ರಿಗೆ. ತಂದೂರಿ ಇಷ್ಟು 4 ರೆಸಿಪಿ ಮಾಡ್ಬೇಕು. ಮತ್ತು ಅಥವಾ ಜೀರಾ ರೈಸ್ ಅಥವಾ ಗೀ ರೈಸ್ ಏನಾದರೂ ಮಾಡ್ತೀನಿ. ರೊಟ್ಟಿ ಅಂದ್ರೂ ಮುಂಜಾನೆ ಮಾಡೀನಿ, ರೊಟ್ಟಿ ಏನು ಚಿಂತಿಲ್ಲ. ಅದಕ್ಕೋಸ್ಕರ ಅವರು ನೀರು ಹಚ್ಚಕ್ಕೆ ಹೋದ್ರಿ. ಈಗ ಜಲ್ದಿ ಅಡ್ಗೆ ಮಾಡಿ ಜಲ್ದಿ ಫೋನ್ ಹಚ್ಚ ಅಂತ ಹೇಳ್ಯಾರ. ಇವು ಹಿಂಗ ಇರಲಿ. ನಾನು ಅಡ್ಗೆ ಹೊರಗೆ ಮಾಡ್ತೇನೆ. ಏನು ಸಾಧ್ಯ ಆಕೈತಿ ಅದನ್ನು ಶೇರ್ ಮಾಡಕ್ಕೆ ಟ್ರೈ ಮಾಡ್ತೇನೆ. ಅಂದ್ರೆ ಕತ್ಲಾಗ್ಬಿಡ್ತೈತಲ್ಲ, ವಿಡಿಯೋ ಕ್ಲಾರಿಟಿ ಎಷ್ಟು ಸರಿ ಬರಂಗಿಲ್ಲ. ರಿಂಗ್ ಲೈಟು ಇದೆ ಸಣ್ಣದ ಐತಿ, ದೊಡ್ಡದೊಂದಿಲ್ಲ. ನೋಡೋಣ್ರಿ, ಮತ್ತು ವ್ಯೂಸ್ ಏನಾದರೂ ಜಾಸ್ತಿ ಬರಾಕತ್ತು ಅಂದ್ರೆ ಇನ್ವೆಸ್ಟ್ ಮಾಡಕ್ಕೆ ಬರ್ತೈತಿ. ದೊಡ್ಡದೊಂದು ರಿಂಗ್ ಲೈಟ್ ತರಕ್ಕೆ ಬರ್ತೈತಿ. ಸದ್ಯಕ್ಕೆ ಈಗ ಉಪ್ಪು ಹಾಕೊಂಡು ಈಗಿಲ್ಲೇ ಲೆಗ್ ಪೀಸ್ ತಂದಾರ. ವೆಜಿಟೇರಿಯನ್ಸ್ ಅರ್ಧ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ರಿ, ಸಾರಿ. ಯಾಕಂದ್ರೆ ನಾವು ನಾನ್ ವೆಜಿಟೇರಿಯನ್ ಅಲ್ಲ, ಹಾಗಾಗಿ ನಾನ್ ವೆಜ್ ಮಾಡ್ತಿರ್ತೀವಿ ಆಗಾಗ. ಈಗ ತಿನ್ನೋದು ಬಿಟ್ಟಾಗನ ಚಲೋ ಐತೆ ಅಂತ ಅನಿಸ್ತದೆ ನನಗೆ. ಕೊತ್ತಂಬರಿ ತೊಗೊಂಬಂದಾರ, ಕೊತ್ತಂಬರಿ ಆಗಲೇ ಬಾಡಿ ಹೋಗ್ಬಿಟ್ಟೈತದ. ಚಿಕನ್ ತೊಳ್ಕೊಂಬಂದ ಅಡುಗೆ ಕಂಟಿನ್ಯೂ ಮಾಡ್ತೇನೆ. ಸದ್ಯಕ್ಕೆ ಇದನ್ನು ಕಲಿಸಿಡ್ಬೇಕಲ್ಲ, ರುಚಿಗೆ ತಕ್ಕ ಮೊನ್ನೆ ತೋರಿಸೀನಿ, ಬಟ್ ಇನ್ನೊಮ್ಮೆ ಕ್ಲೋಸಪ್ಪಲ್ಲಿ ತೋರಿಸ್ತೇನೆ. ಯಾರಾದರೂ ಮಾಡೋರು ಇರ್ತಾರಲ್ಲ, ನಾನ್ ವೆಜ್ ತಿನ್ನೋರು ಇರ್ತಾರ ಕೆಲವರು, ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ಅಷ್ಟ. ಈಗಲೇ ಲೆಗ್ ಪೀಸ್ ಅದಾವ. ಉಪ್ಪು ಸ್ವಲ್ಪ ನೋಡಿ ಹಾಕೊಳಕತ್ತೇನೆ ನಾನು, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನ್ಯಾಗ ಮಾಡಿರ್ತೇನೆ, ಸ್ವಲ್ಪ ಜಾಸ್ತಿ ಹಾಕಿರ್ತೇನೆ. ಇದಕ್ಕೆ ಖಾರ ಉಪ್ಪ ಎಷ್ಟು ಬಾಯಿ ತುಂಬ ಆಕೈತಲ್ಲ ಅಷ್ಟು ತಿನ್ನಾಕ ರುಚಿ ಆಕೈತಿ. ನಾನಂತೂ ಹಿಂಗೆ ಮಾಡ್ತೇನೆ ನೋಡ್ರಿ, ಮೊನ್ನೆ ಹಿಂಗೆ ಮಾಡಿದ್ನಿ. ಹಾಗಾಗಿ ಅರ್ಶಿನ ಪುಡಿ ನಾವು ಯಾಕೆ ಹಾಕ್ತೇವೆ ಅಂದ್ರೆ ಸ್ವಲ್ಪ ಈ ಚಿಕನ್ ಸ್ಮೆಲ್ ಬರಂಗಿಲ್ಲ, ಅದಕ್ಕೋಸ್ಕರ ಅರ್ಶಿನ ಪುಡಿ ಹಾಕೋದು. ಏನಿಲ್ಲ, ಭಾಳ ಸಿಂಪಲ್ ಇತ್ತು ತಂದೂರಿ ಮಾಡೋದು, ಬಟ್ ಏನು ರುಚಿ. ಮೊನ್ನೆ ರಾತ್ರಿ ನಮ್ಮ ಮನೆಯವ್ರು ನಿಮ್ಗೆ ಹೇಳೇನಿಲ್ಲ ಗೊತ್ತಿಲ್ಲ, ನಿದ್ದಿನೂ ಮಾಡಿಸ್ಕೊಟ್ಟಿಲ್ಲ ಅವ್ರಿಗೆ, ಅಷ್ಟು ರುಚಿಯಾಗಿತ್ತು ರೀ. ಫಸ್ಟ್ ಟೈಮ್ ಮಾಡಿದ್ದು ನಾನು, ಈ ಸೆಕೆಂಡ್ ಟೈಮ್ ಮಾಡಾಕತ್ತಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿ ಬಂದತಿ, ಏನು ಮಾಡಿಟ್ಕೋಬೇಕು ಮತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೇನಿ, ಈಗಿಲ್ಲ ಮೊಸರು ಹಾಕೋತೇನೆ.
ಇದನ್ನು ಫ್ರೀಜ್ನಾಗ ಇಟ್ಟೀನಿ. ಎಷ್ಟು ಬೇಕು ನೋಡ್ರಿ, ಎಷ್ಟು ಮೊಸರು ಆದ್ರೆ ಸಾಕಾಕೈತೆ ಅಂತ ಅನಿಸ್ತೈತಿ. ಮತ್ತು ಇದಕ್ಕೆ ಕಾರ್ನ್ ಫ್ಲವರ್ ಆಗಲಿ ಮೈದಾ ಆಗಲಿ ಏನೂ ಬೇಕಾಗಿಲ್ಲ ನೋಡ್ರಿ. ಜಸ್ಟ್ ಇಷ್ಟು ಸಿಂಪಲ್ಲಾಗಿ ಇಷ್ಟು ಕೂಡಿಸಿ ಕಲಸೋದು. ಮ್ಯಾರಿನೇಟ್ ಮಾಡಿ ಇಟ್ಟಿವಿ ಅಂದ್ರೆ ಇಕ್ಕಟ್ಟು ಸುಡು ಮುಂದೆ ಪದ್ದಸಿರಿಯಾಗಿ ಸುಡೋದು. ಖಾರಪ್ಪ ಸ್ವಲ್ಪ ಜಾಸ್ತಿ ಆಗ್ಬೇಕಂದ್ರೆ ಮಸ್ತ್. ಇವನ್ ಲೆಗ್ ಪೀಸ್ ಐತಲ್ಲ, ಇನ್ನು ಕಟ್ ಹೊಡಿಸಿರ್ತೈತಿ, ಇಲ್ಲಿ ಕಟ್ ಮಾಡ್ಸ್ಕೊಂಬರ್ಬೇಕು. ಇಲ್ಲಾಂದ್ರೆ ನಾವು ಇಲ್ಲಿ ಮನ್ಯಾಗಾದ್ರೂ ಮಾಡಿದ್ರೆ ನಡಿತೈತಿ. ಫಸ್ಟ್ ಎಲ್ಲ ಮಸಾಲೆ ಕಲಸ್ಕೊಂಡು ಆಮ್ಯಾಗ ಲೆಗ್ ಪೀಸಿಗೆ ತುಂಬ ಹಚ್ಬೇಕು. ನಾನು ಇಲ್ಲೇ ಎಷ್ಟು ಒಟ್ಟಿಗೆ ಮಾಡ್ಕೊಂಡ್ಬಿಡ್ತೇನೆ ಎಲ್ಲ ಒಮ್ಮೆ. ಅದು ಮೊನ್ನೆ ರೀ ಏನು ಮಸ್ತ್ ರುಚಿಯಾಗಿದ್ದು ಗೊತ್ತೇನು ರೀ, ಖಾರ ಉಪ್ಪ. ನಾನು ನನ್ನ ಫ್ರೆಂಡಿಗೆ ಹೇಳಕತ್ತೀನಿ, ಏನು ಸಖತ್ತಾಗಿದ್ದು ಗೊತ್ತೇನಿ ಅಂಥೇಳಿ. ಮೊನ್ನೆನೂ ತೋರಿಸಿ ನಾನು. ಈಗ ಕಸೂರಿ ಮೇಥಿ ಹಾಕ್ಕೋತೀನಿ ನಾನು. ಮೊನ್ನೆ ಇದು ಏನಂತಾರ ಲೆಮನ್ ಜ್ಯೂಸ್, ಲೆಮನ್ ರಸ ಹಾಕ್ರಿ ಅಂತೇಳಿ ಅಂತಂದಿದ್ದೆ ನಾನು. ಲೆಮನ್ ರಸ ಏನು ಬೇಡ ಬೇಡ ಅಂತ ಅನಿಸ್ತು ನನ್ಗೆ. ಯಾಕಂದ್ರೆ ಜಾಸ್ತಿ ಹುಳಿ ಇಷ್ಟಪಡೋರು ಇದ್ರೆ ಓಕೆ, ಬಟ್ ಈ ಮೊಸರು ಹಾಕಿರ್ತೇವಲ್ಲ, ಹಾಗಾಗಿ ನನ್ಗೆ ಬೇಡ ಅಂತ ಅನಿಸ್ತು. ಇದು ಕಸೂರಿ ಮೇಥಿ. ಮಸಾಲೆನೂ ಬರೋಬ್ಬರಿ ಆಯ್ತು ನೋಡ್ರಿ. ನಾನು ಇಲ್ಲಿ ಮತ್ತೆ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕಿಲ್ಲ. ನೀವು ಏನು ಮಾಡ್ತೀರಂದ್ರೆ ಈ ಖಾರದೊಳಗನ್ನ ಮಸಾಲೆ ಎಲ್ಲ ಐತಿ, ಗರಂ ಮಸಾಲೆ ಎಲ್ಲ ಐತಿ. ನೀವು ಸ್ವಲ್ಪ ಗರಂ ಮಸಾಲದ ಪೌಡರ್ ಸೇರಿಸ್ಕೋರಿ, ಅಂದ್ರೆ ಇನ್ನೂ ರುಚಿ ಜಾಸ್ತಿ ಬರ್ತದೆ. ಯಾಕಂದ್ರೆ ಇದ್ರೊಳಗೆ ಇರೋದ್ರಿಂದಾಗೆ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಹಾಕಾಕತ್ತಿಲ್ಲ. ವಿಡಿಯೋದ ಜಾಸ್ತಿ ಆಯಿತಾ ಅಂತ. ವಿಡಿಯೋ ಲೆಂತ್ ಆಗಿತ್ತಂದ್ರೆ ನಾನು ನೆಕ್ಸ್ಟ್ ಎಲ್ಲ ರೆಸಿಪಿ ಶೇರ್ ಮಾಡಿದ್ದಂದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೈತಿ.
ಈಗ ಇದು ರೆಡಿ ಆಯ್ತು ನೋಡ್ರಿ. ಇಲ್ಲೇ ಕೊಬ್ಬರಿನೂ ಹೆಚ್ಚಿಟ್ಕೊಂಡೇನಿ, ಅದು ಪ್ಯಾಕ್ ಮಾಡೇನಿ. ಅದನ್ನು ಅದ್ರೊಳಗೆ ಕೊತ್ತಂಬರಿ ಮತ್ತು ಟೊಮೆಟೊ ಹಾಕಿ ಮಿಕ್ಸಿ ಮಾಡ್ಕೋತೇನೆ ಅಷ್ಟೇ. ಮತ್ತು ಯಾವ ಗರಂ ಮಸಾಲೆ ಏನೂ ಸೇರಿಸಿರ್ತಲ್ಲ ಅದ್ರೊಳಗೆ. ನಮ್ಮ ಕಿಚನ್ನ ಸ್ವಚ್ಛ ಮಾಡೀನಿ ನೋಡ್ರಿ. ಇದು ನೀರು ಬಿದ್ದು ಬಿದ್ದು ಇದು ಸಿಮೆಂಟ್ ಎಲ್ಲ, ಹಾಗಾಗಿ ಅದಕ್ಕೆ ಪೇಂಟ್ ಹಚ್ಚಿದ್ರೆ ಹೊಕ್ಕೈತಿ, ತೊಳೆದ್ರು ನಾವು ಏನು ಬ್ರಷ್ ಹಚ್ಚಿ ತಿಕ್ಕಿ ತೊಳೆದ್ರೂ ಹೋಗಂಗಿಲ್ಲ ಅದು. ಇಲ್ಲಿ ಅಡುಗೆ ಮಾಡೋ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಈಗ ಸ್ವಚ್ಛ ಮಾಡಿದೆ. ಮುಂಜಾನೆ ರೊಟ್ಟಿ ಮಾಡಿದ್ನಲ್ಲ, ಹಾಗಾಗಿ ಬೋದಿ ತುಂಬಿ ತೆಗೆದೆ. ಇವು ಅಲಸಂದಿಕಾಯಿ ಒಣಕಾಯಿ ಬಿಡಿಸ್ಕೊಂಬಂದಿಟ್ಟಿದ್ದೆಲ್ಲ, ಮಧ್ಯಾಹ್ನದಾಗ ಬಡದೆ ಅವನ್ನ. ಇವೆಷ್ಟು ಕಾಳದು ನೋಡ್ರಿ. ಇವು ಅಲಸಂದಿಗೆ ಜಲ್ದಿ ಬುರ್ಬುರಿ ಹತ್ತಾವ, ಹಂಗಾಗಿ ಇನ್ನೊಂದು ಹಾಳ್ಯಾಗ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೇನೆ. ಕಡ್ಯಾಗ ಡಬ್ಬಿ ಒಳಗೆ ಇಟ್ನೆ ಅಂದ್ರೆ ಹುಳನ ಹತ್ತಿ ಬಿಡ್ತಾವೆ. ನಾವು ಇದ್ರೊಳಗಿಂದ ಒಂದು ಬಗ್ಸಿ, ಒಂದು ಮುಟ್ಟಿ, ಒಂದು ಬಗ್ಸಿ ಅಷ್ಟೇ, ಒಂದು ಪಾವು ಕೆ ಜಿನೂ ಇರಲಿಲ್ಲ ಅಂತ ಅನಿಸ್ತೈತಿ, ಅಷ್ಟು ಹಾಕಿದ್ವಿ. ಇಷ್ಟಕ್ಕೊಂದು ಹಸಿ ಕಾಯಿನ ಭಾಳ ಹರಿದು ಪಲ್ಯ ಮಾಡೀನಿ ನಾನು. ಈಗ ಇಲ್ಲಿ ಕಬ್ಬಿನ ದಂಡೆ ಹಾಕಿದ್ನಲ್ಲ, ಅವು ಚಲೋ ಇದ್ದು ಅಂದ್ರೆ ಜಗ್ಗೆಕ್ಕಿದ್ದು. ನಮ್ಮ ಮನೆಯವ್ರು ಫಸ್ಟ್ ಎಣ್ಣೆ ಹೊಡಿದ್ರೆ ಆಮ್ಯಾಗ ಇಕ್ಕಟ್ಟು ಊರಿದ್ರವ್ರು. ಇವು ನಮ್ಮ ಕೋಳನ್ನು ಬಿಡಲೇನೂ ಇಲ್ಲ. ಕಸ ಗುಡ್ಸಕ್ಕಂದು ಕಸಬರಿಗೆ ತಂದು ಒಗ್ದೇನಿ. ಸದ್ಯಕ್ಕೆ ಬಾಂಡೆ ಎಲ್ಲ ಕೂಡಾಕಿಟ್ಟೇನಿ, ಕೊಬ್ಬರಿನಿ ಮಿಕ್ಸಿ ಮಾಡ್ಕೊಂಡು ಇನ್ನು ಕಸ ಬಾಂಡೆ ಮಾಡಿ ಸ್ವಲ್ಪ ಕಟ್ಗೆ ಮುರ್ಕೊಂಬಂದು ಇಟ್ಟು ಆಮ್ಯಾಗ ಅಡ್ಗೆ ಶುರು ನೋಡ್ರಿ ನಂದು. ಫಸ್ಟ್ ನಾನು ಚಿಕನ್ ಸಾರು ಮಾಡ್ಕೊಂಡೇನಿ, ಇನ್ನು ಚಿಕನ್ ಸುಕ್ಕ ಮಾಡ್ಕೋತೇನಿ. ಸುಕ್ಕ ಮಾಡ್ಕೊಂಡು ಲಾಸ್ಟಿಗೆ ಡ್ರೈ ಮತ್ತು ತಂದೂರಿ ಮಾಡ್ಕೋತೇನಿ. ಆಮ್ಯಾಗ ರೈಸ್ ಮಾಡಿದ್ರೆ ಆತು. ನಾನಿಲ್ಲಿ ಚಿಕನ್ ಅಡ್ಗೆ ಏನು ಮಾಡಾಕತ್ತೇನಿಲ್ಲ, ಹೊರಗೆ ಮಾಡಾಕತ್ತೀನಿ. ಒಬ್ಬಾಕೆ ಇದ್ದೆ, ನಮ್ಮ ಮನೆಯವ್ರು ಇರಲಿಲ್ಲ. ಆದರೂ ಹೊರಗಿಲ್ಲ ಅಡುಗೆ ಮಾಡ್ಬೇಕಾದ್ರೆ ಸಣ್ಣನ ಗಾಳಿ ಬೀಸ್ತಿರ್ತೈತಿ. ಒಂಚೂರು ಭಾಳ ತೊಂದರೆ ಕೊಡೋದು ಏನಂತಂದ್ರೆ ಲೈಟ್ ಬಲ್ಬಿಗೆ ಏನಕ್ಕೆ ಹೊರಗಲ್ಲ ಭೂಮಿ ಎಲ್ಲ, ಹಾಗಾಗಿ ಹುಳುಗಳು ಜಾಸ್ತಿ ಬರ್ತಿರ್ತಾವೆ, ನೋಡ್ಕೊಂಡು ಮಾಡ್ಬೇಕು. ನಿಮ್ಗೆ ಇಲ್ಲಿ ಕಾಣಿಸಿದ್ರೆ ಕಾಣಿಸ್ಬೋದು ನೋಡಿ, ಹೀಗೆಲ್ಲ ಹಾರಾಡ್ತಿರ್ತಾವೆ. ಯಾವುದು ಏನೂ ಓಪನ್ ಮಾಡಿ ಬಿಡೋಂಗಿಲ್ಲ. ಆದರೂ ಖುಷಿ ಕೊಡ್ತೈತೆ ಅಡುಗೆ ಮಾಡಬೇಕಾದ್ರೆ. ನಾನು ಹಿಂದ್ಗಡೆ ಒಮ್ಮೆ ತಂದೂರಿ ಇಲ್ಲೇ ಮಾಡಿದ್ದೆ ವಿಡಿಯೋನ ಶೇರ್ ಮಾಡಿದೆ, ಎಷ್ಟು ಮಸ್ತ್ ಮಸ್ತ್ ಕಮೆಂಟ್ ಹಾಕಿದ್ರು. ರಾತ್ರಿ ನಾನು ಹಿಂಗೆ ಅಡುಗೆ ಮಾಡ್ತಿರ್ತೇನಲ್ಲ, ನನಗೇನು ಹೆದರಿಕೆ ಅಂತ ಅನ್ಸಂಗಿಲ್ಲ, ಯಾಕಂದ್ರೆ ರೂಢಿ ಅಲ್ಲ ನಮ್ಗೆ. ಆದರೂ ನಮ್ಗೆ ಹೆಂಗೆ ನೋಡಿರಿ, ನಾವು ಅದೇ ಪ್ಲೇಸಲ್ಲಿ ಹಗಲು ಎಲ್ಲಿ ಬೇಕಾದರೂ ಅಡ್ಡಾಡ್ತೇವೆ, ಅದೇ ಜಾಗದೊಳಗೆ. ಅದೇ ರಾತ್ರಿ ಅಂತಂದ್ರೆ ಅದೇ ಜಾಗ ನೋಡಿ ಅಲ್ಲೇ ಜೀವನ ಮಾಡ್ತಿರ್ತೇವೆ. ಅದೇ ಜಾಗ ನೋಡಿ ನಮ್ಗೆ ಹೆದರಿಕೆ ಆಕ್ಕೈತಿ. ಅದು ಹೆಂಗಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಹಗಲು ರಾತ್ರಿಗೆ ಎಷ್ಟೊಂದೆಲ್ಲ ವ್ಯತ್ಯಾಸ ಐತಲ್ಲ. ಹಂಗೆ ನೋಡಿರಿ ಜೀವನದಲ್ಲಿ ಬರೋ ಸುಖ ಕಷ್ಟಗಳಿಗೂ ಹಂಗೆ ವ್ಯತ್ಯಾಸ ಇರ್ತೈತಿ. ನಾನಿಲ್ಲಿ ಫಸ್ಟ ಏನು ಮಾಡ್ಕೊಂಡಿದ್ದೆ ಅಂದ್ರೆ ಚಿಕನ್ ಸುಕ್ಕ ಮತ್ತು ಡ್ರೈ ಅದು ಮಾಡಬೇಕಿತ್ತಲ್ಲ, ಹಾಗಾಗಿ ಸಾರು ಅಷ್ಟೊಂದು ರುಚಿಯಾಗಿ ಬರೋಂಗಿಲ್ಲ ಅಂತೇಳಿ ಒಂಚೂರು ಅದನ್ನು ಬಾಯ್ಲ್ ಮಾಡ್ಕೊಂಡಿದ್ದೆ. ಅಂದ್ರೆ ಜಾಸ್ತಿ ನೀರು ಹಾಕ್ಕೊಂಡು ಅದ್ರೊಳಗಿನ ಸ್ವಲ್ಪ ರಸ ಬಿಡ್ತಂದ್ರೆ ಸಾರು ತಿನ್ನೋಕೆ ಭಾಳ ರುಚಿ ಆಕೈತಿ ಅಂಥೇಳಿ.
ಮತ್ತು ಚಿಕನ್ ಡ್ರೈ ಮಾಡಬೇಕಾದ್ರೂ ನಾವು ಸ್ವಲ್ಪ ಕುದಿಸ್ಕೊಂಡ್ರೆ ಇನ್ನೂ ಮಸ್ತಾಗಿ ಜಲ್ದಿನ ಇದಾಕೈತಿ, ಅವು ಮಸ್ತ್ ಬರ್ತೈತೆ. ಜಾಸ್ತಿ ನಾವು ಇದನ್ನು ಮಾಡಬೇಕಾಗಿಲ್ಲ. ಬಟ್ ಡ್ರೈ ಮಾಡ್ತೇವಲ್ಲ, ಜಾಸ್ತಿ ಡ್ರೈ ಆಗ್ಬೇಕು, ತಿನ್ನಕ್ಕೆ ಸಿಕ್ಕಾಪಟ್ಟೆ ರುಚಿ ಆಕೈತಿ. ನಾನು ಮೊದ್ಲು ನಮ್ಮ ಮನೆಯವ್ರು ಇಲ್ಲದೆ ಇರುವಾಗ ಹಿಂಗೆ ನಾನು ಡ್ರೈಯೇ ಮಾಡ್ಕೊತಿದ್ದೀನಿ. ಕಬಾಬ್ ಏನಕ್ಕೈತೆ ಅಂತಂದ್ರೆ ಇದಕ್ಕೂ ಎಣ್ಣೆ ಬೇಕು, ಬಟ್ ಅದನ್ನು ಪೂರ್ತಿ ಎಣ್ಣೆ ಒಳಗನ ನಾವು ಫ್ರೈ ಮಾಡ್ತೀವಲ್ಲ, ಅದಕ್ಕಿಂತ ಅದಕ್ಕೆ ಮತ್ತು ಹಿಟ್ಟು ಹಾಕಿರ್ತೀವಿ, ಕಾರ್ನ್ ಮತ್ತು ಮೈದಾ ಹಿಟ್ಟು ಕೂಡಿಸಿ ಮಾಡಿರ್ತೇವಲ್ಲ, ಇದಕ್ಕೆ ಹಿಟ್ಟಿನ ಅವಶ್ಯಕತೆ ಏನೂ ಇರೋಂಗಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಇದೇ ಇಷ್ಟ ಆಗತೈತಿ. <laughs> ನನಗೂ ಕಬಾಬ್ ಮಾಡೋದು ಸ್ವಲ್ಪ ಕಷ್ಟ ಕಷ್ಟ ಅಂತಂದ್ರೆ ಅದು ಏನಾಕೈತೆ ಅಂದ್ರೆ ಹಿಟ್ಟು ಜಾಸ್ತಿ ಹಾಕೋಬಾರ್ದು ನಾವು ಕಬಾಬ್ ಹಿಟ್ಟು ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಚಿಕನ್ ಜೊತೆ ಎಲ್ಲ ಹಾಗಾಗಿ ಹೊಟ್ಟೆ ಕೆಡೋ ಚಾನ್ಸಸ್ ಇರ್ತೈತಿ. ಈಗ ನಾನಿಲ್ಲೇ ಸುಕ್ಕ ಮಾಡಾಕತ್ತೀನಿ. ಫಸ್ಟ್ ನಾನು ಸಾರು ಏನು ಮಾಡಿ ಇಟ್ಕೊಂಡೆಲ್ಲ, ರೆಸಿಪಿದು ಏನು ಶೇರ್ ಮಾಡಾಕತ್ತಿಲ್ಲ ನಾನು. ನಾನು ಹೇಳಿದ್ನಲ್ಲ ಎಕ್ಸ್ಟ್ರಾ ಮಸಾಲೆ ಅಂತ ನಾನು ಏನೂ ಹಾಕಾಕತ್ತಿಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ದು ಮಸಾಲೆ ಖಾರ ಇರೋದ್ರಿಂದಾಗೆ ಅದರಲ್ಲೆಲ್ಲನೂ ಇರ್ತೈತಿ. ಚಿಕನ್ ಸುಕ್ಕನೂ ಮಾಡಿ ಮತ್ತು ಡ್ರೈನೂ ಮಾಡಿ ನಾನು ಲಾಸ್ಟಿಗೆ ಏನಂದ್ರೆ ತಂದೂರಿ ಸುಡಾಕತ್ತೀನಿ. ತಂದೂರಿ ನೋಡ್ರಿ 4 ಲೆಗ್ ಪೀಸ್ ಅದಾವ. ತಂದೂರಿ ಅಂತೂ ಮಸಾಲೆ ಸಿಕ್ಕಾಪಟ್ಟೆ ಮಸ್ತಾಗ್ಬಿಟ್ಟಿತ್ತು. ಇಲ್ಲಿ ನೋಡ್ರಿ, ಇಲ್ಲ ಹಾಂ ತಂದೂರಿ ಮಾಡ್ಕೊಂಡು ಆಮ್ಯಾಗ ಡ್ರೈ ಮಾಡಾಕತ್ತೀನಿ. ಒಟ್ನಲ್ಲಿ ಏನೋ ಒಟ್ಟೊಟ್ಟಿಗೆ ಎಲ್ಲನೂ ಅಡುಗೆ ಮಾಡಾಕತ್ತಿದ್ದೆ, ಖುಷಿ ಆಕತೈತಿ ನನಗೆ ಹೊರಗೆ.
ರೆಸಿಪಿ ಮಾಡೋದು ಯಾವುದು ಶೇರ್ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಯಾಕಂದ್ರೆ ಈ ಹುಳುಗಳು.
ಅದು ಇಷ್ಟೊಂದು ವೆರೈಟಿ ಚಿಕನ್ ಈಗೆಲ್ಲ ರೆಡಿ ಆಯ್ತು ನೋಡ್ರಿ. ನನ್ನ ಚಿಕನ್ ಡ್ರೈ ಇದೆ ನೋಡ್ರಿ. ಚಿಕನ್ ಡ್ರೈ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನಾನು ಡ್ರೈ ರೆಸಿಪಿನೂ ನಾನು ಶೇರ್ ಮಾಡಿಲ್ಲಲ್ಲ, ಒಂದು ಸಲ ಶೇರ್ ಮಾಡ್ಕೊತೀನಿ. ತಂದೂರಿನೂ ರೆಡಿ ಆಗೈತಿ. ಲಾಸ್ಟಿಗೆ ಅಂದ್ರೆ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಮತ್ತು ನಾನು 3 ಜನದ ಊಟದ್ದಿದೆ. ನಾನಂತೂ ರೈಸ್ ತಿನ್ನಂಗಿಲ್ಲಲ್ಲ, ನಿಮ್ಗೆ ತೋರಿಸೋ ಸಲುವಾಗಿನ ನಾನಿಲ್ಲೇ ಓಪನ್ ಮಾಡಿಟ್ಟೇನಿ. ಜಾಸ್ತಿ ಹೊತ್ತು ನಾವು ಏನು ಓಪನ್ ಮಾಡಿ ಇಡಂಗಿಲ್ಲ, ಯಾಕಂತಂದ್ರೆ ಹುಳ ಇರ್ತಾವಲ್ಲ ಅದ್ರ ಸಲುವಾಗಿ. ನೋಡಿದಿರಲ್ಲ, ನಾನ್ ವೆಜಿಟೇರಿಯನ್ ಯಾರೆಲ್ಲ ನೋಡ್ತಿರಲ್ಲ, ಪಕ್ಕ ಬಾಯಲ್ಲಿ ನೀರಂತೂ ಬಂದೇ ಬಂದಿರ್ತಾವೆ.
ಇಷ್ಟಕ್ಕಂದ ವೆರೈಟಿ ಅಡುಗೆ ಮಾಡಿದ್ರೆ ನಮ್ಮ ಮನೆಯವ್ರು ಬಂದರು, ಊಟ ಮಾಡಿದರು, ಸುಮ್ಮನೆ ಹೋದ್ರು. ಚಲೋ ಆಗೈತೆ ಅಂತಾರೆ ಹೇಳ್ಬೇಕು, ಚಲೋ ಆಗಿಲ್ಲ ಅಂತಾರೆ ಹೇಳ್ಬೇಕು, ಇಲ್ಲ ಅಡುಗೆ ಭಾಳ ಇಷ್ಟ ಆದಂತಾರೆ ಹೇಳ್ಬೇಕಲ್ಲ. ಇಷ್ಟೆಲ್ಲ ಇಷ್ಟ ಪಡ್ಕೊಂಡು ನಾವು ಅಡುಗೆ ಮಾಡಿರ್ತೇವೆ, ವೆರೈಟಿ ವೆರೈಟಿ ಅಡುಗೆ. ಒಂದು ಹೊಗಳೋದಿಲ್ಲ ತೆಗಳೋದಿಲ್ಲ ಅಂತಂದ್ರೆ ಮನ್ಸಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಕೈತಪ್ಪ, ನಿಜವಾಗ್ಲೂ ಬೇಜಾರು ಆಕತ್ ನನಗೆ. ನಾನು ಊಟ ಮಾಡ್ತೀನಿ. ಜೀರಾ ರೈಸ್ ಮಾಡಿದೆ, ಇಬ್ಬರಿಗಾಗೋ ಅಷ್ಟಷ್ಟೇ ಮಾಡಿದ್ದೆ, ನಾನು ತಿನ್ನಂಗಿಲ್ಲ ರೈಸ್. ತುಪ್ಪ ಹಾಕಿ ಮಾಡೀನಿ, ತುಪ್ಪದ ಫ್ಲೇವರ್ ಮಸ್ತ್ ಬರಾಕತೈತಿ. ಸ್ವಲ್ಪ ಉಳಿತು, ಅರ್ಧಂಬರ್ಧ ಬಾಂಡೆ ತಿಕ್ಕೀನಿ, ಇನ್ನು ಸ್ವಲ್ಪ ಬಾಂಡೆ ಇದಾವ. ಲೆಗ್ ಪೀಸ್ ತಂದೂರಿ ಮಾಡಿದ್ನಲ್ಲ, ಎರಡು ತಿಂದ್ರೆ ಇನ್ನೆರಡು ಹಂಗೆ ಅದಾವ. ಚಿಕನ್ ಡ್ರೈ ಮಾಡಿದ್ದೆ, ಈಗ ನಾನು ಊಟ ಮಾಡ್ತೇನೆ. ಇದು ರೈಸ್ ಇಷ್ಟು ನಮ್ಮ ಪಪ್ಪಿಗೆ ಹಾಕ್ತೇನೆ, ರೈಸ್ ಮತ್ತು ಸಾರು. ಅದಕ್ಕೆ ಅವ್ರು ತಿಂದಿರೋ ಎಲ್ಲ ಬೆಸ್ಟ್ ಹಾಕೀನಿ. ಸುಕ್ಕನು ಸ್ವಲ್ಪ ಉಳ್ದೈತಿ. ಈಗ 9 ಗಂಟೆಗೆ ಕರೆಂಟ್ ಬರ್ತಾವೆ. ನಾನು ಊಟ ಮಾಡಿಕೊಡ್ದನ್ನ ಇನ್ನೂ ಊಟ ಆಗಿರೋದಿಲ್ಲ, ಅವಾಗ ಕರೆಂಟ್ ಬರ್ತಾವೆ. ಬರ್ರಿ ಊಟ ಮಾಡೋಣಂತ. ಏನೇನು ತಿನ್ಬೇಕು ಏನೇನು ಇಲ್ಲ ಗೊತ್ತಿಲ್ಲ. ಲೆಗ್ ಪೀಸ್ ತಿನ್ನಂದ್ರೆ ಹೊಟ್ಟೆನೇ ತುಂಬತೈತಿ, ಯಾಕಂದ್ರೆ ನಾನು ಲೈಟಾಗಿ ಊಟ ಮಾಡಾಕತ್ತೀನಿಲ್ಲ, ಹಾಗಾಗಿ ಅದಕ್ಕೆ ರೂಢಿ ಆಗ್ಬಿಟ್ಟೈತಿ ಬಾಡಿ, ಅದಕ್ಕೋಸ್ಕರ.
ಅದನ್ನ ಯೋಚನೆ ಮಾಡಾಕತ್ತೀನಿ ನಾನು. ಸದ್ಯಕ್ಕೆ ಒಂದು ಲೆಗ್ ಪೀಸ್ ಇಟ್ಕೊಳ್ಳೋಣಂತ ಸಾಕು. ತಿಂದು ನೋಡೋಣ. ಮಣ್ಣಿ ಅಂದ್ರೆ ಸಿಕ್ಕಾಪಟ್ಟೆ ರುಚಿಯಾಗಿದ್ದೀರಿ, ಇವು ಹೆಂಗೆ ಯಾವಾಗ ಗೊತ್ತಿಲ್ಲ. ನಾನು ಊಟ ಮಾಡಿ ತಿಂದ ಆಮ್ಯಾಗ ನಮ್ಮ ಮನೆ ಫೋನ್ ಹಚ್ಚಿ ಕ್ಲಾಸ್ ತೊಗೋತಾನೆ. ಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ಕೋತೀನಿ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡೋದಂದ್ರೆ ಮಾಡ್ತೇನೆ. ಏನಂತ ಅನ್ಕೋತೇನೆ ರೀ ವೆಂಕಟೇಶ್, ಸಿಕ್ಕಾಪಟ್ಟೆ ಬೇಜಾರಾಗತ್ತೈತೆ ನಂಗಂತ. ಒಂದು ಖುಷಿ ವಿಷಯ ಏನಂತಂದ್ರೆ ತಂದೂರಿ ಮತ್ತು ಡ್ರೈ ಅವರಾಗಲೇ ಕೇಳಿ ಮಾಡಿಸ್ಬೋದ್ರ, ಅದು ಖುಷಿ ಆಯ್ತು ನನಗೆ. ನಾನು ಯಾವಾಗ ಹೇಳ್ತೇನೆ, ನಿಮ್ಗೆ ಏನು ಬೇಕು ಹೇಳ, ಅದನ್ನು ನಾನು ಮಾಡ್ಕೊಡ್ತೇನೆ ಅಂತ ಹೇಳ್ತೇನೆ. ಹೇಳೋದು ಭಾಳ ಕಡಿಮೆ ಅವರು. ನಂಗೆ ಕಪ್ಪ ಎತ್ತರ ಇದು ಇಷ್ಟ ಆಕೈತಿ ತಿನ್ನಾಕ. ಖಾರ ಉಪ್ಪು ಎಲ್ಲ ಹದವಾಗೈತಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಬೇಕು, ಹಂಗಾಗಿ ಉಪ್ಪು ನಾನು ಜಾಸ್ತಿ ಹಾಕಿ ಮಸ್ತ್ ಆಗೈತಿ. ಇವತ್ತಿನ ಲಾಗ, ಇವತ್ತಿನ ರುಟೀನ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ತಡ ಯಾಕ್ರಿ, ಪ್ಲೀಸ್ ಆದಷ್ಟು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ವಿಡಿಯೋನ ಶೇರ್ ಮಾಡಿರಿ. ತಂದೂರಿ ಚಿಕನ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ವೆಜಿಟೇರಿಯನ್ಸ್ ಜಾಸ್ತಿ ಇದ್ದೀರಿ, ನಾನ್ ವೆಜಿಟೇರಿಯನ್ ಕಡಿಮೆ ಅದಾರ ನನ್ನ ಫಾಲೋವರ್ಸ. ಬೈತಾರಂತ ಅನ್ಸ್ತತಿ, ಸಾರಿ.
ನಾನ್ ವೆಜಿಟೇರಿಯನ್ಸ್ ಇದ್ರಂದ್ರೆ ನೀವು ಒಂದು ಸಲನಾದರೂ ತಂದೂರಿ ಮಾಡದೇ ಇರೋರ ಒಂದು ಸಲನಾದರೂ ಮಾಡ್ಕೊಂಡು ತಿನ್ನಿರಿ. ಮನ್ಯಾಗ ಮಕ್ಕಳಿದ್ರಂದ್ರೆ ಮಾಡಿಕೊಡ್ರಿ, ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ನಾನು ಹೇಳಿದ್ನಲ್ಲ, ಹೋದ ಸಲ ಮಾಡಿದಾಗ ನಮ್ಮ ಮನೆಯವ್ರು ರಾತ್ರಿ ಪೂರ್ತಿ ನಿದ್ದೆನ ಮಾಡಿಸ್ಕೊಟ್ಟಿಲ್ಲ ಅಂಥೇಳಿ. ಯಾಕಂತಂದ್ರೆ ಅಷ್ಟು ರುಚಿಯಾಗಿ ಈ ಸಲನೂ ಅಷ್ಟು ರುಚಿಯಾಗಿನ ಬಂದಿತ್ತು. ವೆಂಕಟೇಶ ತಂದೂರಿ ಮಸ್ತ್ ರುಚಿಯಾಗೈತಲ್ಲ, ಮಧ್ಯರಾತ್ರಿ ಎಲ್ಲ ಎಬ್ಬಿಸಿ ಅದನ್ನ.
ಅದನ್ನ ಕೇಳಿ ಕೇಳಿ ಅವ್ರ ನಿದ್ದೆ ಎಲ್ಲ ಹಾಳು ಮಾಡಿಬಿಟ್ಟೆ. ಹೊಳ್ಳಿ ಮಾರನೇ ದಿನ ನೆಕ್ಸ್ಟ್ ನಾನು ಏನು ಮಾಡಿದೆ, ಖುಷಿ ಆಯ್ತು ನನಗೆ ಸಿಕ್ಕಾಪಟ್ಟೆ. ನಮ್ಮ ಮನೆಯವ್ರು ಫೋನಲ್ಲಿ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ದೆ. ಅದನ್ನ ನೋಡಿ ಒಬ್ಬರು ಅವ್ರ ಫ್ರೆಂಡ್ ಅಂತ ಅನಿಸ್ತತಿ, ಏನಪ್ಪ ನಮ್ಗೊಂದು ಲೆಗ್ ಪೀಸ್ ಕಳಿಸಲ್ಲ, ಬರೀ ನೀನೇ ಒಬ್ಬ ಮಾಡ್ಕೊಂಡು ತಿನ್ನೋವನ ಅಂತೇಳಿ ಅಂತಂದ್ರೆ, ಆವಾಗಂದ್ರೆ ಇನ್ನೂ ಫುಲ್ ಖುಷಿ ನನಗೆ. ನಮ್ಮ ಮನೆ ಯಪ್ಪಾ ಎಷ್ಟು ಖುಷಿ ಆತಂತಂದು. ಹಿಂಗೆ ನಾವು ಏನಾದರೂ ಮಾಡ್ಕೊಂಡು ತಿಂತೇವಲ್ಲ, ನಂಗೆ ಖರೇನ ನನ್ಗೆ ಹೊರಗಡೆ ಏನು ನಾವು ಹೋಕ್ಕೇವಲ್ಲ, ನಂಗೆ ಹೊರಗಡೆ ಫುಡ್ ತಿನ್ನಕ್ಕೆ ಅಷ್ಟು ಇಷ್ಟನೇ ಆಗಂಗಿಲ್ಲ. ವೆಜ್ ಆಗಲಿ ನಾನ್ ವೆಜ್, ವೆಜ್ ಆಗಲಿ ನಾನ್ ವೆಜ್ ಆಗಲಿ, ನಾಷ್ಟ ಆಗಲಿ ಏನೋ ಆಗಲಿ. ಯಾಕಂದ್ರೆ ಹೈಜಿನಿಕಾಗಿ ಮಾಡಿರ್ತಾರೆ, ಇಲ್ಲ ಅಂತಲ್ಲ. ಬಟ್ ನನಗೆ ಯಾಕೋ ಇಷ್ಟ ಆಗಂಗಿಲ್ಲ. ಅದು ಸ್ವಲ್ಪ ನಾಷ್ಟಾದೊಳಗೆ ಓಕೆ, ಅದು ನಾನ್ ವೆಜ್ದೊಳಗಂತೂ ಒಂಚೂರು ಇಷ್ಟನೇ ಆಗಂಗಿಲ್ಲ.